ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶರತ್. ನಾನು ಕೆಂಪೇಗೌಡ ಆಸ್ಪತ್ರೆಯ ಜನರಲ್ ಸರ್ಜರಿ ವಿಭಾಗದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ವಿಭಾಗದಲ್ಲಿ ಎಂಟು ಯೂನಿಟ್ಸ್ಗಳಿದ್ದು, ಇನ್ ಪೇಷಂಟ್ಸ್ ಹಾಗೂ ಔಟ್ ಪೇಷಂಟ್ಸ್ ವಿಭಾಗದಲ್ಲಿ ನಾವು ಟ್ರೀಟ್ಮೆಂಟ್ ಕೊಡುತ್ತಿದ್ದೇವೆ. ಇನ್ ಪೇಷಂಟ್ಸಲ್ಲಿ ನಾವು ಜನರಲ್ ಪ್ರಾಬ್ಲಮ್ಸ್ ಇರುವಂಥದ್ದು hernia, gall bladder stones, thyroid disorders, breast disorders, varicose veins, piles, fistula, ಈ ಹಲವಾರು ಸಮಸ್ಯೆಗಳಿಗೆ ನಮ್ಮಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೇವೆ. ಹಾಗೂ ಔಟ್ ಪೇಷಂಟ್ಸ್ ವಿಭಾಗದಲ್ಲಿ ಹೊಟ್ಟೆ ನೋವು, ಆಮೇಲೆ ಕರಳು ಬಾಧೆ, ಈ ಥರ ಬೇರೆ ಬೇರೆ ತೊಂದರೆಗಳಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ. ಸೊ ನಮ್ಮ ವಿಭಾಗದಲ್ಲಿ ಇಪ್ಪತ್ತೈದು ವರ್ಷಕ್ಕಿಂತಲೂ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರುವಂತಹ ನುರಿತ ಡಾಕ್ಟರ್ಗಳಿದ್ದು, ಮೇಲ್ಕಂಡ ಎಲ್ಲ ತೊಂದರೆಗಳಿಗೂ ನಾವು ಚಿಕಿತ್ಸೆ ನೀಡ್ತಾ ಇದ್ದೇವೆ. ಪ್ರತಿದಿನವೂ ನಾವು ಎಮರ್ಜೆನ್ಸಿ ಹಾಗೂ ಎಲೆಕ್ಟಿವ್ ಸರ್ಜರೀಸ್, ಅಂದರೆ ಪ್ಲ್ಯಾಂಡ್ ಸರ್ಜರೀಸ್ ಮಾಡ್ತಾ ಬರ್ತಿದ್ದೇವೆ. ನಮ್ಮಲ್ಲಿ ಎಮರ್ಜೆನ್ಸಿನಲ್ಲಿ ಸರ್ಜರೀಸ್ ಕೂಡ ನಡೀತಿದ್ದು, ಪ್ರತಿದಿನನೂ ಒ ಪಿ ಡಿ ಬೇಸಿಸ್ ಮೇಲೆ ನೋಡ್ತಾ ಇದ್ದೇವೆ. ಹಾಗೂ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಕೂಡ ನಡೀತಾ ಇದ್ದೇವೆ. ಸೊ ದಯವಿಟ್ಟು ಅದರ ಕೂಡ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಆಸ್ಪತ್ರೆಯಲ್ಲಿ ಬೇರೆ ಆಸ್ಪತ್ರೆಗೆ ಹೋಲಿಕೆ ಮಾಡಿಕೊಂಡ್ರೆ ಅತಿ ಕಡಿಮೆ ದರದಲ್ಲಿ ನಾವು ಇದನ್ನ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ. ಸೊ ನಮ್ಮ ಆಸ್ಪತ್ರೆಯು ಬೆಂಗಳೂರಿನ ಹೃದಯ ಭಾಗದಲ್ಲಿ ಇರೋದ್ರಿಂದ ಎಲ್ಲರಿಗೂ ಬಸ್ ಮುಖಾಂತರ ಆಗಲಿ, ಮೆಟ್ರೋ ಮುಖಾಂತರ ಆಗಲಿ ನಿಮಗೆ ಹೆಲ್ಪ್ ಆಗುತ್ತೆ. ನಮ್ಮ ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆ, ಯಶಸ್ವಿನಿ ಯೋಜನೆ ಹಾಗೂ ರೇಷನ್ ಕಾರ್ಡ್ಗಳಿಗೆ ರಿಯಾಯಿತಿ ದರದಲ್ಲಿ ಕೂಡ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ. ದಯವಿಟ್ಟು ಬಂದು ಸದುಪಯೋಗ ಪಡಿಸ್ಕೊಳ್ಳಿ. ಧನ್ಯವಾದಗಳು.